Friends, welcome back to Kalavathi Kumar's kitchen. ಇವತ್ತು ಸಿಂಪಲಾಗಿ ಈಸಿಯಾಗಿ ಒಂದು ಸಾಂಬಾರು, ಮುದ್ದೆಗೆ ಸಾಂಬಾರು ಮಾಡ್ತಾಯಿದ್ದೀನಿ. ಹಳ್ಳಿ ಸ್ಟೈಲ್ ಮಾಡ್ತಾರಲ್ಲ ಆ ಥರ ಹಸಿ ಅಲಸಂದಿ ಹುಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಇದಕ್ಕೆ ಹಸಿ ಅಲಸಂದಿ ಕಾಳು ಸುಮಾರು ಒಂದು ಅರ್ಧ ಕೆಜಿ ಆಗಷ್ಟು ನಾನು ತೊಗೊಂಡಿದ್ದೀನಿ. 1.5 ಸ್ಪೂನ್ ಆಗಷ್ಟು ಮಾಮೂಲಿ ನಾವು ಸಾಂಬಾರು ಪುಡಿ ಯೂಸ್ ಮಾಡ್ತಿರಲ್ಲ ಬೇಳೆ ಸಾರಿಗೆ ಎಲ್ಲ ತರಕಾರಿ ಸಾಂಬಾರಿಗೆ, ಅದು 1.5 ಸ್ಪೂನ್ ತೊಗೊಂಡಿದ್ದೀನಿ. ನೀವು ಖಾರ ನೀವು ನೋಡಿಕೊಂಡು ತೊಗೊಬೋದು. ಒಂದು 4ರಿಂದ 5 ಸ್ಪೂನ್ ಆಗಷ್ಟು ನೀವು ಕಾಯಿ ತುರಿ, ಸುಮಾರು ಒಂದು 4 ಸ್ಪೂನ್ ಆಗಷ್ಟಿದೆ. ಒಂದು ಅರ್ಧ ಸ್ಪೂನ್ ಆಗಷ್ಟು ಹಸಿ ಜೀರಿಗೆ, ಸ್ವಲ್ಪ ಉಪ್ಪು. ಮಸಾಲೆಗೆ ಬಂದು 2 ನಾನು ಆಪಲ್ ಟೊಮೆಟೊ ತೊಗೊಂಡಿದ್ದೀನಿ. ನೀವು ನಾಟಿ ಟೊಮೆಟೊ ತೊಗೊಂಡು ಹುಣಸೆಹಣ್ಣು ಸ್ವಲ್ಪ ಹುಳಿ ಸ್ವಲ್ಪ ಕಮ್ಮಿ ತೊಗೊಳ್ಳಿ. 2 ಆಪಲ್ ಟೊಮೆಟೊ, ಒಂದು ಮೀಡಿಯಮ್ ಸೈಜ್ ಒಂದು ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ, ಒಂದು 7-8 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಅರ್ಧ ನಿಂಬೆ ಗಾತ್ರ ಸೈಜು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಸಾರಿ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಅರಿಶಿನ ಬೇಕಾಗುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗುತ್ತೆ. ನೀರು ಕುದೀತಾ ಇದೆ. ನೀವು ಹಂಗೇನೂ ಅದು ಬೇರೆ ಕುಕ್ಕರ್ಗೆ ವಿಸಿಲ್ ಹಾಕ್ಸ್ಕೊಂಡಿದ್ರೆ ನಾರ್ಮಲಾಗೂ ನೀವು ಬೇಯಿಸ್ಕೊಬೋದು, ತೊಂದರೆ ಇಲ್ಲ. ನೀರು ಒಂದು ಸುಮಾರು ಮುಳುಗಾಗಷ್ಟು, ಒಂದು ಅರ್ಧ ಲೀಟ್ರ್ ಆಗಷ್ಟು ನಾನು ನೀರು ತೊಗೊಂಡಿದ್ದೀನಿ. ಕಾಳು ಮುಳುಗಷ್ಟು ನೀರು ಹಾಕ್ಕೊಳ್ಳಿ ನೀವು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ಈಗ ನಾನು ಟೊಮೆಟೊ, ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ನಾನು ಕಾಳೊಳಗಡೆ ಹಾಕ್ಕೊಂಡು 2 ವಿಸಿಲು ಕುಕ್ಕರು ಕೂಗಿಸ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಅರಿಶಿನ ಸಹ ಹಾಕ್ತಾಯಿದ್ದೀನಿ. ನೀವು ಬೇಕಂದ್ರೆ ರುಬ್ಬಕ್ಕೆ ಹಾಕ್ಕೊಬೋದು. ಅರಿಶಿನ ಪುಡಿ ಹಾಕ್ಕೊಂಡು ಉಪ್ಪು ಹಾಕಿರೋದ್ರಿಂದ ಈಗ ನಾನು ಒಂದು 2 ವಿಸಿಲ್ ಹಾಕ್ಸ್ಕೊತಾ ಇದ್ದೀನಿ ಕಾಳು. ನೀವು ನಾರ್ಮಲಾಗಿ ಕುಕ್ಕರ್ ವಿಸಿಲ್ ಹಾಕ್ಸಿದ್ರೆ ನಾರ್ಮಲಾಗೆ ನೀವು ಬೇಕಾದ್ರೆ ಕಾಳನ್ನ ನೀವು ಬೇಯಿಸ್ಕೊಬೋದು. ಇದು 2 ವಿಸಿಲ್ ಬರಬೇಕಾಗುತ್ತೆ. ಫ್ರೆಂಡ್ಸ್, ನಾನು ಆಲೂಗಡ್ಡೆ ಒಂದು ಮೀಡಿಯಮ್ ಸೈಜ್ ಆಲೂಗಡ್ಡೆ ತೊಗೊಂಡಿದ್ದೀನಿ ಮತ್ತು ಒಂದು ಸಣ್ಣದೊಂದು ಬದನೆಕಾಯಿ ತೊಗೊಂಡಿದ್ದೀನಿ. ನಾನು ಇದನ್ನು ತೋರಿಸೋದು ಸ್ವಲ್ಪ ಸ್ಕಿಪ್ ಆಯಿತು. ಇವಾಗ ಇದನ್ನು ಆಲೂಗಡ್ಡೆ ಚೆನ್ನಾಗಿ ವಾಶ್ ಮಾಡಿ ಇದನ್ನು ನಾನು ಕಾಳು ಒಳಗಡೆ ಸೇರಿಸ್ತಾ ಇದ್ದೀನಿ. ಇವಾಗ ನಾವು 2 ವಿಸಿಲ್ ಹಾಕ್ಸ್ಕೊಳ್ಳೋಣ. ಈಗ ನೋಡಿ ಫ್ರೆಂಡ್ಸ್, 2 ವಿಸಿಲ್ ಆಗಿದೆ. ನೋಡಿ, ಕಾಳೆಲ್ಲ ನೀಟಾಗಿ ಚೆನ್ನಾಗಿ ಬೆಂದಿದೆ. ನೋಡಿ, ಅಲಸಂದಿ ಹಸಿದಾಗಿರೋದ್ರಿಂದ ನೋಡಿ ಈ ಥರ ಪ್ರೆಸ್ ಮಾಡಿದ್ರೆ ನೀಟಾಗಿ ಮ್ಯಾಶ್ ಆಗಿದೆ. ಇವಾಗ ನಾವು ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಟೊಮೆಟೊನ ನಾವು ಒಂದು ಪ್ಲೇಟಿಗೆ ಎತ್ಕೊಬೇಕಾಗುತ್ತೆ ರುಬ್ಬೋದಕ್ಕೆ. ಸ್ವಲ್ಪ ಕಾಳು, ಸ್ವಲ್ಪ ಬೆಳ್ಳುಳ್ಳಿನೇ ಅಷ್ಟು ನಾವು ಎತ್ಕೊಂಡು ಸ್ವಲ್ಪ ಇದನ್ನು ಆರಿಸ್ಕೊಬೇಕಾಗುತ್ತೆ ರುಬ್ಕೊಳೋದಕ್ಕೆ. ಸ್ವಲ್ಪ ಒಂದು ಸೌಟ್ ಆಗೋಷ್ಟು ನಾನು ಇದು ಒಂದು ಸೌಟ್ ಆಗೋಷ್ಟು ಫುಲ್ಲು ಒಂಚೂರು ಅಲಸಂದಿ ಕಾಳು ರುಬ್ಬಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಸಾರು ಥಿಕ್ನೆಸ್ ಬರುತ್ತೆ, ಅದರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಾನು ಬೆಳ್ಳುಳ್ಳಿ ಎಲ್ಲ ಎತ್ಕೊತಾ ಇದ್ದೀನಿ. ನೋಡಿ, ಇಷ್ಟಾದರೆ ನಮಗೆ ಇಷ್ಟಾದರೆ ಸಾಕು. ನಿಮ್ಗೆ ಇನ್ನೂ ಸ್ವಲ್ಪ ತಿಳಿ ಸಾರು ಸ್ವಲ್ಪ ಒದಗಿ ಬರಬೇಕಂದ್ರೆ ಇನ್ನೊಂದು ಸ್ವಲ್ಪ ನೀವು ಕಾಯಿ ತುರಿ ಮತ್ತು ಅಲಸಂದಿ ಕಾಳು, ಬೇಯಿಸಿರೋ ಅಲಸಂದಿ ಕಾಳು ತೊಗೊಂಡ್ರೆ ಇನ್ನೂ ಸ್ವಲ್ಪ ನಿಮಗೆ ಸಾರು ಒದಗಿ ಬರುತ್ತೆ. ಸ್ವಲ್ಪ ಆರಾಗಿ ಬಿಟ್ಕೊಳ್ಳೋಣ ಈಗ. ಫ್ರೆಂಡ್ಸ್, ಆರಿದೆ ಅಲಸಂದಿ ಮತ್ತು ಟೊಮೆಟೊ ಈರುಳ್ಳಿ ಎಲ್ಲ. ಮತ್ತು ಹುಣಸೆ ಹಣ್ಣನ್ನು ನಾನು ಸ್ವಲ್ಪ ಅದೇ ಬಿಸಿನೀರಲ್ಲಿ, ಅಂದರೆ ಅಲಸಂದಿ ಬೇಯಿಸಿದ ನೀರಲ್ಲೇ ಸ್ವಲ್ಪ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಒಂದು ಜಾರ್ಗೆ ಸೇರಿಸ್ಕೊಳ್ಳೋಣ. ಇವಾಗ ನಾವು ಕಾಯಿ ಮತ್ತು ಹಸಿ ಜೀರಿಗೆ ಮತ್ತು ಸಾಂಬಾರು ಪುಡಿ, ನೀವು ಖಾರ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು 1.5 ಸ್ಪೂನ್ ಆಗೋಷ್ಟು ತೊಗೊತಾ ಇದ್ದೀನಿ. ಮತ್ತು ನಾನಿದು ಈರುಳ್ಳಿ, ಟೊಮೆಟೊ ಮತ್ತು ಕಾಳು ಇಷ್ಟನ್ನು ನಾನು ರುಬ್ಕೊತಾ ಇದ್ದೀನಿ. ಈಗ ತುಂಬ ನುಣ್ಣಗೂ ಬೇಡ ಮತ್ತು ತುಂಬ ತರಿ ತರಿಯಾಗೂ ಬೇಡ, ರುಬ್ಕೊಳ್ಳೋಣ ಈಗ. ಫ್ರೆಂಡ್ಸ್, ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಇವಾಗ ನಾವು ಇದನ್ನು ಕಾಳು ಬೇಯಿಸ್ಕೊಂಡಿದ್ದೀರಲ್ಲ ಅದಕ್ಕೆ ಸೇರಿಸ್ಕೊಳ್ಳೋಣ. ಅಲಸಂದಿ ಬೇಯಿಸಿದ ನೀರು ಇರುತ್ತಲ್ವ ನೋಡಿ, ಅದೇ ನೀರಲ್ಲೇ ಸ್ವಲ್ಪ ನಾನು ರುಬ್ಬಕ್ಕೂ ಸ್ವಲ್ಪ ಹಾಕ್ಕೊಂಡಿದ್ದೆ. ಇವಾಗ ಮತ್ತೆ ಇನ್ನೊಂದು ಸ್ವಲ್ಪ ನಾನು ಈ ಥರ ಶೇಕ್ ಮಾಡಿಕೊಂಡ್ರೆ ನೀಟಾಗಿ ಇನ್ನೊಂದು ಸ್ವಲ್ಪ ನೀವು ನೀರು ಹಾಕ್ಕೊಬೋದು, ಏನು ತೊಂದರೆ ಇಲ್ಲ. ನಿಮ್ಗೆ ಅದೇ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಮುದ್ದೆಗೆ ಮಾಡೋದ್ರಿಂದ ಸ್ವಲ್ಪ ಮೀಡಿಯಮಾಗಿ ನಾನು ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಈ ಅದಕ್ಕಿದ್ರೆ ನಮಗೆ ಸಾಕು. ಸ್ವಲ್ಪ ಅದು ಇನ್ನೂ ಕುದೀತಾ ಕುದೀತಾ ಸ್ವಲ್ಪ ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ ನೋಡಿ. ಇವಾಗ ಚೆನ್ನಾಗಿ ನಾವು ಕುದಿಸ್ಕೊಬೇಕಾಗುತ್ತೆ ಸಾಂಬಾರು. ಈ ಅದಕ್ಕಿದ್ರೆ ನಮಗೆ ಮುದ್ದೆಗೆ, ಚಪಾತಿಗೆ, ರೊಟ್ಟಿಗೆ ಎಲ್ಲಕ್ಕೂ ತುಂಬ ಚೆನ್ನಾಗಿರುತ್ತೆ ಇದು. ಹುಳಿ ಹಸಿ ಅಲಸಂದಿ ಸಾರು ಆಗಿರೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಒಂದೇ ಒಂದು ಸಣ್ಣ ಸೈಜ್ ಒಂದು ಬದನೆಕಾಯಿ ಸೇರಿಸ್ತಾ ಇದ್ದೀನಿ. ಯಾಕಂದ್ರೆ ನಾವು ಕುದೀತಾ ಕುದಿ, ಯಾಕಂದರೆ ಬದನೆಕಾಯಿ ಬೇಗ ಬೇಯೋದ್ರಿಂದ ನಾವು ಕಾಳು ಜೊತೆ ಹಾಕಿ ಬೇಯಿಸೋಕೆ ಇಟ್ಬಿಟ್ರೆ ಅದು ತುಂಬ ನುಣ್ಣಗೆ ಬೆಂದೋಗ್ಬಿಡುತ್ತೆ. ಅದರಿಂದ ಇವಾಗ ನಾವು ಇದನ್ನು ಸ್ವಲ್ಪ ಕುದಿಯೋ ಟೈಮಲ್ಲಿ ಹಾಕಬೇಕಾಗುತ್ತೆ. ಇಲ್ಲ ನೀವು ಈ ಥರ ಮಿಕ್ಸ್ ಮಾಡ್ತಿರಲ್ಲ, ಅವಾಗ ಹಾಕಿದ್ರೂ ಬೇಗ ಬೆಂದೋಗುತ್ತೆ. ಇದು ಸ್ವಲ್ಪ ಸಾರು ಚೆನ್ನಾಗಿ ಸ್ವಲ್ಪ ಕುದಿಸೋಕ್ಕೆ ಬಿಡೋಣ. ನೋಡಿ ಸಾಂಬಾರು ಕುದೀತಾ ಇದೆ ಫ್ರೆಂಡ್ಸ್. ನೋಡಿ, ಈ ಥರ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಕುದಿಸ್ಕೊಬೇಕಾಗುತ್ತೆ. ಈಗ ಈ ಟೈಮಲ್ಲಿ ಉಪ್ಪು ಖಾರ ನೀವು ನೋಡಿ ಹಾಕೊಂಬೋದು. ಖಾರ ಹುಳಿ ಕರೆಕ್ಟಾಗಿದೆ, ಉಪ್ಪು ಸ್ವಲ್ಪ ಕಮ್ಮಿ ಇದೆ, ಅದಕ್ಕೆ ಸ್ವಲ್ಪ ನಾನು ಕಲ್ಲುಪ್ಪು ಸೇರಿಸ್ತಾ ಇದ್ದೀನಿ. ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಇದೇ ಮೆಥಡಲ್ಲೇ ಮಾಡಿ ನೋಡಿ. ಇದೇ ಮೆಥಡಲ್ಲಿ ನೀವು ಹಸಿ ಅವರೆಕಾಳು ಮಾಡ್ಬೋದು, ತೊಗರಿ ಕಾಳು ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮುದ್ದೆಗೆ ಮತ್ತು ರೊಟ್ಟಿಗೆ, ಚಪಾತಿಗೆ ಚೆನ್ನಾಗಿ ಸೂಟ್ ಆಗುತ್ತೆ ಇದು. ಸ್ವಲ್ಪ ಇನ್ನೊಂದು 1 ನಿಮಿಷ 2 ನಿಮಿಷ ನಾವು ಕುದಿಸ್ಕೊಂಡ್ರೆ ಇದು ಸಾಕು, ಸಾರು ರೆಡಿಯಾಗುತ್ತೆ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ಈ ಅದಕ್ಕಿದ್ರೆ ನಮಗೆ ಮುದ್ದೆಗೆ ಆರಿದ್ಮೇಲೂ ಇನ್ನೂ ಸ್ವಲ್ಪ ಅದು ಗಟ್ಟಿ ಬರುತ್ತೆ. ನೋಡಿ, ಇಷ್ಟ ಆದರೆ ನಮಗೆ ಸಾಕು. ಬದನೆಕಾಯಿನೂ ಮುಕ್ಕಾಲು ಭಾಗ ಬೆಂದಿದೆ, ಯಾಕಂದರೆ ಅದೇ ಬಿಸಿಗೆ ಬದನೆಕಾಯಿನೂ ಸಾಫ್ಟ್ ಆಗುತ್ತೆ. ತುಂಬ ಏನು ಬೇಯಿಸೋದೇನು ಬೇಡ. ಈಗ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ಸೇರಿಸ್ತಾ ಇದ್ದೀನಿ ಇದಕ್ಕೆ. ನೀವು ಬೇಕು ಅಂದರೆ ರುಬ್ಬಕ್ಕೆ ಹಾಕ್ಕೊಬೋದು. ನಾನು ಈ ಕುದಿಯೋ ಟೈಮಲ್ಲಿ ಹಾಕ್ಕೊಂಡು ಅದು ಅರೋಮ ತುಂಬ ಚೆನ್ನಾಗಿರುತ್ತೆ. ಮತ್ತು ಸಾಸಿವೆ, ಕರಿಬೇವು ಮತ್ತು ಇಂಗು ಒಗ್ಗರಣೆ ಕೊಡ್ತಾಯಿದ್ದೀನಿ ನಾನು.
ಸೂಪರಾಗಿರೋ ಒಂದು ಹಸಿ ಅಲಸಂದಿ ಹುಳಿ ಸಾರು ರೆಡಿಯಾಗಿದೆ. ಸೂಪರಾಗಿರುತ್ತೆ ಟೇಸ್ಟು. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಎಲ್ಲ ಹದವಾಗಿ ಬೆಂದಿದೆ ಆಲೂಗಡ್ಡೆ, ಅಲಸಂದಿ ಕಾಳೆಲ್ಲ ನೋಡಿ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.